ಹಾಯ್ ಹಲೋ ಗೈಸ್, ನಮಸ್ಕಾರ ಎಲ್ಲರಿಗೂ. ಇವತ್ತಿನ ವಿಶೇಷ ಏನಪ್ಪ ಅಂತಂದ್ರೆ, ನಾನು ಮತ್ತು ನಮ್ಮ ಯಜಮಾನ್ರು ಇಬ್ಬರೂ ಸೇರಿ ಸೊಪ್ಪು ಸಾರು ರೆಸಿಪಿ ಮಾಡಕತ್ತೀವಿ. ಬರ್ರಿ ಫ್ರೆಂಡ್ಸ್, ಹಂಗಾರ ಈ ರೆಸಿಪಿ ಹೆಂಗೆ ಮಾಡೋನು ಅಂತ ನೋಡ್ಕೊಂಬರೋನು. ಇಲ್ಲಿ ನೋಡ್ರಿ ಫ್ರೆಂಡ್ಸ್, ನಾನು ಇಲ್ಲಿ ಉಳ್ಳಾಗಡ್ಡಿ ತಪ್ಪಲ, ಮೆಂತ್ಯ ಸೊಪ್ಪು, ಸಬ್ಬಸಿಗೆ ಸೊಪ್ಪು ಮತ್ತು ಹರವಿ ಪಲ್ಯ ಎಲ್ಲ ನೀಟಾಗಿ ಸೋಸ್ಕೊಂಡು ವಾಶ್ ಮಾಡಿ ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ.
ನೆಟ್ಟಗೆ ಈಗ ಹಿಂಗೆ ಕಾಣಿಸ್ತೈತ್ಲ. ಮೆಂತೆ, ಹರಿವೆ ಪಲ್ಯ, ಸಬ್ಬಕ್ಕಿ.
ನೀವು ಒಮ್ಮೆ ಈ ರೆಸಿಪಿ ಖಂಡಿತ ನಿಮ್ಮ ಮನ್ಯಾಗ ಟ್ರೈ ಮಾಡಿರಿ, ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತೈತಿ. ಮತ್ತು ಹಂಗೆ ನಾವು ಮಾಡಿರೋ ರೆಸಿಪಿ ನಿಮಗೂ ಏನಾದರೂ ಇಷ್ಟ ಆದ್ರೆ ಮರೀದ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಇಲ್ಲಿ ನೋಡ್ರಿ ಫ್ರೆಂಡ್ಸ್, ನಾನು ಕಟ್ ಮಾಡಿರೋ ಎಲ್ಲ ಸೊಪ್ಪು ಕುಕ್ಕರ್ ಒಳಗೆ ಹಾಕಿದ್ದೀನಿ.
ತೊಗರಿ ಬೇಳೆನೂ ಹಾಕೋದ?
ಅದನ್ನ ಹಾಕ್ತಾರ, ಅದನ್ನ ಹಾಕುದಿಲ್ಲ ನಾವು. ಹೆಸರು ಬ್ಯಾಳೆ,
ಹ್ಞೂ
ಚೆನ್ನಾಗಿ ಬ್ಯಾಳೆ
ಹ್ಞೂ
ಸಾಕು. ಸಕ್ಕರೆ ಇಲ್ಲೇ ಬರ್ತಲ್ಲ.
ಸಕ್ರೆ ತೊಗೊಂಬರೋಣ ಅಂಗಡ್ಯಾಗ. ಹ್ಞೂ ಮೆಣ್ಸಿನ್ಕಾಯಿ ಭಾಳ ಹಾಕ್ಬೇಡ, ಖಾರ ಐತೆ ಅದು. ಮೆಣ್ಸಿನ್ಕಾಯಿ ಭಾಳ ಖಾರ ಅದಾವ.
ಮೆಣಸಿನ್ಕಾಯಿ ಇದ್ರಾಗ ಹಾಕಿ ಕುದಿಸ್ತಾಳೆ ಮೇಡಮ್,
ಗೊತ್ತಿಲ್ಲ, ಹಂಗೆ ಇರ್ಬೋದಲ್ಲ.
ಯಾಕಂದ್ರೆ ಹಂಗೆ ಖಾರ ಇದ್ರಾಗ ಹಾಕಿ ಕುದಿಸಿದ್ರೆ ಖಾರ ಆಗೋದಿಲ್ಲ ಜಾಸ್ತಿ.
ನಾನಿಲ್ಲಿ ಖಾರಕ್ಕೆ ನಾಲ್ಕು ಹಸಿ ಮೆಣಸಿನ್ಕಾಯಿ ಹಾಕಿದ್ದೀನಿ. ಈ ಮೆಣಸಿನ್ಕಾಯಿನ ಬೇಳೆ ಮತ್ತು ಸೊಪ್ಪಿನ ಜೊತೆನ ಹಾಕಿ ಕುದಿಸ್ಕೊಳ್ಳೋದ್ರಿಂದ ಮೆಣಸಿನ್ಕಾಯಿ ಅಷ್ಟು ಖಾರ ಆಗೋದಿಲ್ಲ. ಅದಕ್ಕಾಗಿ ನಾನು ಬೇಳೆ ಜೊತೆನ ಮೆಣಸಿನ್ಕಾಯಿ ಕೂಡ ಬೇಯಿಸ್ಕೊಳ್ತಾ ಇದ್ದೀನಿ. ಇದಕ್ಕೆ ಒಂದು ಟೀ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕಬೇಕು.
ಟೊಮೆಟೊ.
ಕೊಡ್ತೇನೆ.
ಕೈ ಕುಕೊಂಡು. ಹ್ಞೂ.
ಸೊಪ್ಪು ಮತ್ತು ಬೇಳೆ ಮುಳುಗುವಷ್ಟು ನೀರು ಹಾಕಿದರೆ ಸಾಕು. ಈಗ ಕುಕ್ಕರ್ ಲೀಡ್ ಕ್ಲೋಸ್ ಮಾಡಿ ಒಂದು ಐದರಿಂದ ಆರು ಸೀಟಿ ಹೊಡೆಸ್ಬೇಕು.
ಶೇಂಗಾ ಬಿಚ್ಚಿ ಕೊಡ್ತೇನೆ ಹಿಡ್ಕೊ. ಹ್ಞೂ, ತೆಗಿ.
ಹ್ಞೂ ನೋಡ್ರಿ, ಎಷ್ಟು ಬೆಸ್ಟ್ ಕುದ್ದಾವ ನೋಡ್ರಿ.
ನೀರು ಕಮ್ಮಿ ಹಾಕಿ ಏನೋ.
ಹ್ಞೂ, ನೀರು ಕಡಿಮೆನೇ ಹಾಕ್ಬೇಕು, ಬಾರಿ ಕುದಿಬೇಕು ನೋಡ್ರಿ.
ಹ್ಞೂ, ಈಗ ಸಾರು ಮಾಡುವಾಗ ಸ್ವಲ್ಪ ನೀರು ಹಾಕ್ಬೇಕು ಅನ್ನಿಸ್ತೈತಿ.
ಹಾಕಬೇಕು.
ಹ್ಞೂ,
ಎಲ್ಲ ಮುಗಿಸ್ಬೇಕು ಇನ್ನು ಸಣ್ಣಗೆ ಈ ಥರ.
ಹಿಡಿ, ನಾ ಮುಗಿಸ್ತೇನೆ ನೋಡೋಣ. ಹೆಲ್ಪ್ ಮಾಡಿ ಕೊಡ್ತೇನೆ ತಗೋ.
ಹ್ಞೂ ಹ್ಞೂ
ನೋಡೋಣ, ಹಾಕ್. ಇನ್ನೂ ಫುಲ್ ಸಣ್ಣ ಆಗ್ಬೇಕು.
ಹ್ಞೂ
ಗಮ್ಮನ ಆಯ್ತು ಸ್ಮೆಲ್. ಈಗ ಪುಂಡಿ ಪಲ್ಯ ಮಾಡಿದಾಗ ಸ್ಮೆಲ್ ಬರ್ತೈತಿಲ್ಲ, ಹಂಗೆ ಬರ. ಮಿಕ್ಸರ್ದ ಹಾಕಾರನು? ಇಲ್ಲ.
ಮಿಕ್ಸರ್ದಾಗ ಬೇಡ, ಟೇಸ್ಟ್ ಹೋಗ್ಬಿಡ್ತದೆ ಮಿಕ್ಸರ್ದಾಗ ಹಾಕಿರೋದು. ಇನ್ನೊಂದು ಸ್ವಲ್ಪ ಸಣ್ಣ ಆಗ್ಬೇಕು. ಬ್ಯಾಡಂತೂ ಎಲ್ಲ ಕುದ್ದಾವ ಮೊದ್ಲು ಅವು.
ಯಾಕೆ ಕುದ್ದಾವ?
ಹ್ಞೂ
ಇದಿರ್ತೈತ್ಲ ಮಜ್ಜಿಗೆ ಕಡಿದ ಒಂಥರ ಕಡ್ಗೋಲ್ ಕಡ್ಗೋಲ್ ಅದ್ರಲ್ಲೇ ಭಾರಿ ಬರ್ತೈತಿ ಅದು.
ಕಡ್ಗೋಲ್ ಕಡ್ಗೋಲ್.
ಹ್ಞೂ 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 ತಿರುಗಿ ಸಾಕು.
ಹ್ಞೂ ಹ್ಞೂ ನೋಡೋಣ ಎಷ್ಟಾಯಿತು.
ಹ್ಞೂ
ಹಾಂ, ಸಾಕು ತಗೋರಿ.
ಹ್ಞೂ
ಈಗ ಒಗ್ಗರಣೆ ಹಾಕು.
ಎಣ್ಣೆ ಎಣ್ಣೆ
ನನ್ನ ಮಗಳು ಹೇಳ್ತಾಳೆ ನೋಡ್ರಿ, ನೀ ನೋಡಿ.
ಜೀರಿಗೆ ಜೀರಿಗೆ ಅರಿದವು ಎಲ್ಲ ತೊಗೊಂಬಂದಿ ತಾ.
ಅಕ್ಕಿ ತರ ಹಚ್ಚಿರಿ ಚೆಲ್ಲೆ ಅಂದ್ರೆ.
ಹ್ಞೂ ತಾ ತಾ ಬಿಡು.
ಎಷ್ಟು ಇಟ್ಟು ಕರೆಕ್ಟ್ ಅದಾವು?
ಎಲ್ಲ ತಗೊಂಬಂದಿ, ಇನ್ನೂ ಇರ್ಬೇಕು ನೋಡ, ಇನ್ನೂ ಇರ್ಬೇಕು ಹೋಗ. ಬೆಳ್ಳುಳ್ಳಿ. ಹ್ಞೂ ಕಮ್ಮಿ ಇಡು ಗ್ಯಾಸ್. ಏ ಬೆಳ್ಳುಳ್ಳಿ ಎಲ್ಲ ಹೊತ್ತ. ಎರಡು ಸೆಕೆಂಡ್
ಇರ್ಲಿ ಗಪ್ಪ. ಮೆಣಸಿನ್ಕಾಯಿ ಆಲ್ರೆಡಿ ಹಾಕಿದ್ವಲ್ಲ, ಅದಕ್ಕಾಗಿ ಒಂದ ಮೆಣಸಿನ್ಕಾಯಿ ಕಟ್ ಮಾಡಿ ಹಾಕತ್ತ.
ಖಾರ ಆಗಿಲ್ಲ ಅಂದ್ರೆ ಸ್ವಲ್ಪ ಹಾಕೊಳ್ಳೋದು ಮ್ಯಾಗ.
ಹ್ಞೂ
ಮಗನ ಇನ್ನೂ ಒಂದು ಐದು ಮತ್ತೆ ನೋಡ್ಲಾ ಬಿಟ್ಟು ಬಂದು ಅದು.
ಇದನ್ನ ಹಾಕಿ ಸ್ವಲ್ಪ ಬೇಗ ಬಹಳ ಆಕೈತಿ. ಪುಡಿ
ಅರ್ಶಿನ ಪುಡಿ. ಹಾಂ, ಸ್ವಲ್ಪ ನೀರು ಹಾಕ್ಬೇಕು ಸ್ವಲ್ಪ.
ಹ್ಞೂ ಸಾಕು.
ಹಾಂ,
ಗಟ್ಟಿಯಾಗೇನೆ ಇರಲಿ ಅಂದ್ರೆ ರೊಟ್ಟಿ ಜೊತೆನೂ ತಿನ್ನಕ್ಕೆ ಬರ್ತೈತಿ.
ನೀ ಭಾಳ ಕುದಿಸಿದ ಇನ್ನೂ ಗಟ್ಟಿ ಆಗ್ತೈತೆ ಅದು.
ಹ್ಞೂ
ಕೊತ್ತಂಬರಿ ಯಾವಾಗ ಲಾಸ್ಟ್ ಹಾಕೋದು?
ಲಾಸ್ಟ್ ಹಾಕೋದು ಒಂದು ಕುದಿ ಬಂದಮೇಲೆ.
ಹ್ಞೂ
ಉಪ್ಪು ಹಾಕೋದು.
ರುಚಿಗೆ ತಕ್ಕ ಉಪ್ಪು ಹಾಕ್ಬೇಕು, ಮತ್ತು ಭಾಳ ಹಾಕಿ ಮತ್ತು. ಹಾಂ, ಆತಲ್ಲ. ಆಮೇಲೆ ಸ್ವಲ್ಪ ಕೊತ್ತಂಬರಿ ಹಾಕಿಬಿಟ್ರೆ ಮುಗೀತು.
ಹ್ಞೂ ಹ್ಞೂ ಈಗ ಸಾರೆಲ್ಲ ಮಾಡಿ
ಹಾಂ, ಲಾಸ್ಟ್ ಕೊತ್ತಂಬರಿ ಸೊಪ್ಪು ಅಷ್ಟೆ. ಹಾಂ, ಹಾಕು.
ಸಾರೆಲ್ಲ ಮಾಡಿ ರೆಡಿ ಆದಮೇಲೆ ಕೊತ್ತಂಬರಿ ಸೊಪ್ಪು ಹಾಕೋದು. ಅದು ಹಾಕ್ಲಿಲ್ಲ ಅಂದ್ರೆ ನಡೀತೈತಿ ಕೊತ್ತಂಬರಿ ಸೊಪ್ಪ.
ಏ ಕೊತ್ತಂಬರಿ ಹಾಕಿರೋನು ಬೆಸ್ಟ್ ಆಗೈತಿ, ಟೇಸ್ಟ್ ಆಗ್ತೈತಿ.
ಓಕೆ, ಮಿಕ್ಸ್ ಮಾಡಿಬಿಟ್ರೆ ಆಯ್ತು, ಸಾರು ರೆಡಿ. ಯಾವ ಸಾರಿದ?
ಸೊಪ್ಪು ಸಾರು ಒಂದು ಐದು
ಮಿಕ್ಸ್ ಸೊಪ್ಪಿನ ಸಾರು. ಗಿರ್ಬಿಡ್ ಮುಗಿತೀನಿ ಅಷ್ಟ.
ಸೊಪ್ಪು ಸಾರು ರೆಡಿ.
ನಮ್ಮ ವಿಡಿಯೋ ನಿಮಗೂ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಮತ್ತು ಮರೀದ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗುನು ಇನ್ನೊಂದು ಹೊಸ ರೆಸಿಪಿಯೊಂದಿಗೆ. ಅಲ್ಲಿವರೆಗೂ ಬಾಯ್ ಬಾಯ್, ಟೇಕ್ ಕೇರ್.
ಸೂಪರ್.